ನಮಸ್ಕಾರ, ಇದು JBS 63 updates channel. ಕರ್ನಾಟಕದ ಖ್ಯಾತ ಸಾಹಿತಿ, ರಾಷ್ಟ್ರಕವಿ GS Shivarudrappa ಅವರ ಮೊಮ್ಮಗಳಾಗಿರುವ ಅನನ್ಯ ಪ್ರಸಾದ್ ಒಬ್ಬಂಟಿಯಾಗಿ ದೋಣಿಯಲ್ಲಿ ಹುಟ್ಟುಹಾಕುತ್ತಾ ಅಟ್ಲಾಂಟಿಕ್ ಸಮುದ್ರದಲ್ಲಿ 3000 ಕಿಲೋಮೀಟರ್ ದೂರವನ್ನು ಯಶಸ್ವಿಯಾಗಿ ಕ್ರಮಿಸಿದ ಮೊದಲ ಕಂದು ವರ್ಣೀಯ ಮಹಿಳೆ ಎಂಬ ಅದ್ಭುತವನ್ನು ಸಾಧಿಸಿ ಈ ಬಗೆಯ ಸಾಹಸಿಗಳಿಗೆ ಸ್ಫೂರ್ತಿದಾಯಕ ಮುನ್ನುಡಿಯನ್ನು ಬರೆದಿದ್ದಾರೆ. ಕಳೆದ ಡಿಸೆಂಬರ್ 11ರಂದು ಶುರುವಾದ ಈ ಯಾನ ಜನವರಿ 31ರಂದು ಯಶಸ್ವಿಯಾಗಿ ಸಂಪನ್ನಗೊಂಡಿತ್ತು. ಕರ್ನಾಟಕ ಮೂಲದ ಅನನ್ಯ ಯುಕೆಯಲ್ಲಿ ನೆಲೆಸಿರುವ ಡಾಕ್ಟರ್ ಶಿವಪ್ರಸಾದ್ ಹಾಗೂ ಡಾಕ್ಟರ್ ಪೂರ್ಣಿಮಾ ಪ್ರಸಾದ್ ರವರ ಮಗಳು. ಏಕಾಂಗಿಯಾಗಿ ಯಾನ ಕೈಗೊಂಡ ಅನನ್ಯ ಪ್ರಸಾದ್ ಅವರು ಭರ್ತಿ 52 ದಿನ 5 ಗಂಟೆ 44 ನಿಮಿಷಗಳಲ್ಲಿ ಜಗತ್ತಿನಲ್ಲೇ ಅತ್ಯಂತ ಕಠಿಣ ಸಮುದ್ರ ಮಾರ್ಗದ ರೋಯಿಂಗ್ ಮಾಡಿದ್ದಾರೆ. ಈ ಸಮುದ್ರಯಾನದ ಮೂಲಕ ದಕ್ಷಿಣ ಭಾರತದಲ್ಲಿ ಅನಾಥ ಮಕ್ಕಳಿಗೆ ಶಿಕ್ಷಣ ಒದಗಿಸುವ ಉದ್ದೇಶದಿಂದ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ದೀನಬಂಧು ಟ್ರಸ್ಟ್ ಹಾಗೂ ಇಂಗ್ಲೆಂಡಿನಲ್ಲಿ ಮಾನಸಿಕ ಆರೋಗ್ಯ ಪ್ರತಿಷ್ಠಾನಕ್ಕೆ ತಮ್ಮ ಸಾಹಸದ ಮೂಲಕ ಬೆಂಬಲ ನೀಡಿದ್ದಾರೆ. ಅನನ್ಯ ಅವರ ಧೀಮಂತ ವ್ಯಕ್ತಿತ್ವಕ್ಕೆ ಹಾಗೂ ಅವರ ವಿಶ್ವ ದಾಖಲೆಗೆ ಅಭಿನಂದನೆಗಳು. ಕೃಪೆ ಅಥ್ಲೆಟಿಕ್ ಅಸೋಸಿಯೇಷನ್, ಅನನ್ಯ ಪ್ರಸಾದ್, ಇಂಡಿಯಾ. ನಮಸ್ಕಾರ. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು JBS 63 updates channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.